Audio Jungle.
ಪಟ್ಟಣದ ಪುರಸಭೆ ವೇಲಾಪುರಿ ಸಭಾಂಗಣದಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆರ್ ಅಶೋಕ್ ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಸಭೆ ಕರೆಯಲಾಗಿತ್ತು. ಪುರಸಭೆಯಲ್ಲಿ ಒಟ್ಟು 23 ಸದಸ್ಯರ ಬಲವಿದ್ದು, ಕಾಂಗ್ರೆಸ್ 17, ಜೆಡಿಎಸ್ 5, ಬಿಜೆಪಿ 1 ಸ್ಥಾನ ಪಡೆದಿದ್ದು, ಪುರಸಭೆ ಉಪಾಧ್ಯಕ್ಷ ಉಷಾ ಸತೀಶ್ ಅಧ್ಯಕ್ಷತೆಯಲ್ಲಿ ನಡೆದ ಅವಿಶ್ವಾಸ ನಿರ್ಣಯ ಗೊತ್ತುವಳಿಯಲ್ಲಿ ಸಂಸದ ಶ್ರೇಯಸ್ ಪಟೇಲ್ ಸೇರಿದಂತೆ 16 ಜನ ಕಾಂಗ್ರೆಸ್ ಸದಸ್ಯರು ಅಶೋಕ್ ವಿರುದ್ಧ ಕೈ ಎತ್ತುವ ಮೂಲಕ ಅವರನ್ನು ಪದಚ್ಯುತಿಗೊಳಿಸಲಾಯಿತು. ಪುರಸಭೆ ಅಧಿನಿಯಮದ ಪ್ರಕಾರ ಅಶೋಕ್ ವಿರುದ್ಧ ಅವಿಶ್ವಾಸ ನಿರ್ಣಯ ಅಂಗೀಕಾರವಾಗಿದ್ದು, ಅಶೋಕ್ ವಿರುದ್ಧವಾಗಿ ಅವಿಶ್ವಾಸ ನಿರ್ಣಯದಲ್ಲಿ ಕೈ ಎತ್ತುವ ಮೂಲಕ ಅಶೋಕ್ ಅವರು ಅಧ್ಯಕ್ಷ ಸ್ಥಾನದಿಂದ ಪದಚ್ಯುತಿಗೊಳಿಸಲಾಗಿದೆ ಎಂದು ಮುಖ್ಯಾಧಿಕಾರಿ ಸುಜಯ್ ಕುಮಾರ್ ತಿಳಿಸಿದರು. ಈ ವೇಳೆ ಮಾತನಾಡಿದ ಸಂಸದ ಶ್ರೇಯಸ್ ಪಟೇಲ್, ಪಕ್ಷದ ಅಡಿಯಲ್ಲಿ ಯಾರೇ ಗೆದ್ದರೂ ಪಕ್ಷಕ್ಕೆ ದ್ರೋಹ ಬಗೆದವರಿಗೆ ಪಕ್ಷದ ಸಿದ್ಧಾಂತ ಏನು ಮಾಡಬೇಕೆಂದು ವಿನಂತಿ ಎಂಬುದು ಅಶೋಕ್ ಅವರ ಕಾರ್ಯವೈಖರಿ ವಿರುದ್ಧ ಅಸಮಾಧಾನಗೊಂಡಿದ್ದು ಹಾಗೂ ಸದಸ್ಯರನ್ನು ಒಗ್ಗೂಡಿಸಿಕೊಂಡು ಹೋಗದೇ ಇದ್ದಿದ್ದರಿಂದ ಅವರ ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಮಂಡನೆ ವಿಪ್ ಜಾರಿ ಮಾಡಲಾಗಿತ್ತು. ವಿಪ್ ಉಲ್ಲಂಘಿಸುವ ಜೊತೆಗೆ ಪಕ್ಷಕ್ಕೆ ದ್ರೋಹ ಬಗೆದಿರುವವರ ವಿರುದ್ಧ ಪಕ್ಷ ಕಠಿಣ ಕ್ರಮ ಕೈಗೊಳ್ಳುತ್ತದೆ. ನಮ್ಮ ಹಿರಿಯ ನಾಯಕ ಬಿ ಶಿವರಾಮ್ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡುವುದು ಮತ್ತು ಶಾಸಕರ ಜೊತೆಗೂಡಿ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರುವುದಕ್ಕೆ ತಕ್ಕ ಶಾಸ್ತಿಯಾಗಿದೆ. ಮುಂದಿನ ಅಧ್ಯಕ್ಷರ ಆಯ್ಕೆಯನ್ನು ಸದಸ್ಯರ ಒಮ್ಮತದ ಅಭಿಪ್ರಾಯ ಹಾಗೂ ಬಿ ಶಿವರಾಮ್ ನೇತೃತ್ವದಲ್ಲಿ ಪಾರದರ್ಶಕವಾಗಿ ಆಯ್ಕೆ ಮಾಡಲಾಗುತ್ತದೆ. ಇಲ್ಲಿ ಯಾವುದೇ ಬಣದ ರಾಜಕೀಯವಿಲ್ಲ, ಇದು ಸತ್ಯಕ್ಕೆ ಜಯ ಸಿಕ್ಕಿದೆ ಎಂದರು. ನಂತರ ಮಾತನಾಡಿದ ಸದಸ್ಯ ಶಾಂತಕುಮಾರ್, ನಾನು 3 ಅವಧಿಗಳವರೆಗೆ ಸದಸ್ಯನಾಗಿದ್ದು ನಾವು ಕಂಡಂತೆ ಇಂಥ ಭ್ರಷ್ಟ ಅಧಿಕಾರಿಯನ್ನು ಕಂಡಿರಲಿಲ್ಲ. ಸಾರ್ವಜನಿಕರ ಕೆಲಸ ಕಾರ್ಯಗಳಿಗೆ ಅಡ್ಡಿಪಡಿಸಿದ್ದಲ್ಲದೆ ಶಾಸಕರ ಜೊತೆಗೂಡಿ ಅವರನ್ನು ಓಲೈಸುವ ಹಿನ್ನೆಲೆಯಲ್ಲಿ ನಮ್ಮ ನಾಯಕರಾದ ಶಿವರಾಮ್ ವಿರುದ್ಧ ಬಹಿರಂಗವಾಗಿ ಅವರ ಬಗ್ಗೆ ಮಾತನಾಡುವುದಲ್ಲದೆ 10 ತಿಂಗಳ ಅವಧಿಯಲ್ಲಿ ಪುರಸಭೆಯಲ್ಲಿ ನಡೆದ ಬ್ರಹ್ಮಾಂಡ ಭ್ರಷ್ಟಾಚಾರದ ಜೊತೆಗೆ ಬೌನ್ಸರ್ ಕಟ್ಟಿಕೊಂಡು ಭಯದ ವಾತಾವರಣ ಸೃಷ್ಟಿಸಿದ ಇಂತಹ ಅಧ್ಯಕ್ಷರ ವಿರುದ್ಧ ಕಾಂಗ್ರೆಸ್ ಪಕ್ಷದ 16 ಸದಸ್ಯರು ಒಗ್ಗೂಡಿ ಇಂದು ಅವರ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಲಾಗಿದೆ. ಭ್ರಷ್ಟಾಚಾರದಲ್ಲಿ ತೊಡಗಿದ್ದ ಹಾಗೂ 7.5 ಕೋಟಿ ನಗರೋತ್ಥಾನದಲ್ಲಿ ಶಾಸಕರ ಜೊತೆಗೂಡಿ ಅವ್ಯವಹಾರ ಮಾಡಿರುವ ಇವರ ವಿರುದ್ಧ ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಲಾಗಿದೆ. ಇನ್ನು ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿರುವುದು ವಾಣಿಜ್ಯ ಮಳಿಗೆ ವಿಚಾರದಲ್ಲಿ ಅವರ ಶಾಪ ಅವರಿಗೆ ತಟ್ಟಿದ್ದು, ನಾವು ಸಹ 3 ಬಾರಿ ಸದಸ್ಯರಾಗಿದ್ದು ಅವರ ಅಭಿಪ್ರಾಯಕ್ಕೆ ಮುಂದಿನ ಅಧ್ಯಕ್ಷರ ವಿಚಾರದಲ್ಲಿ ನಾವು ಅವರ ನಿರ್ಣಯಕ್ಕೆ ಬದ್ಧರಾಗಿದ್ದು, ಮೇ 2ರಂದು ಅವಿಶ್ವಾಸ ನಿರ್ಣಯದಲ್ಲಿ ನಡೆದ ಗೊಂದಲದಿಂದ ನಮಗೆ ಜಯ ಆಗಿದೆ ಎಂದು ಸುಳ್ಳು ಮಾಹಿತಿ ನೀಡಿದ ಶಾಸಕರಿಗೆ ಹಾಗೂ ಅಶೋಕ್ ಅವರಿಗೆ ಇಂದು ಮುಖಭಂಗವಾಗಿದೆ. ಪುರಸಭೆಯ ಒಂದು ದೊಡ್ಡ ಜಯವಾಗಿದೆ. ಇದಕ್ಕೆ ಕಾರಣಕರ್ತರಾದ ಎಲ್ಲ ಸದಸ್ಯರಿಗೆ ಧನ್ಯವಾದ ಅರ್ಪಿಸುತ್ತೇನೆ ಎಂದರು.
ಚಲಾಯಿಸಿದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಪುರಸಭಾ ಕಾಯ್ದೆ ಅನ್ವಯ ಅಧ್ಯಕ್ಷರು ಇವತ್ತಿಂದ ಅವರು ಪದಚ್ಯುತಿಗೊಂಡಿರ್ತಾರೆ. ಯಾರೇ ಆಗಲಿ ಪಕ್ಷಕ್ಕೆ ಗೌರವ ಕೊಡಬೇಕು. ನಾವು ಯಾರು ಪಕ್ಷದ ಅಡಿಯಲ್ಲಿ ಕೆಲಸ ಮಾಡ್ತಿರ್ತೀವಿ, ತಾಯಿನೂ ಒಂದೇ ಪಕ್ಷನೂ ಒಂದೇ ಅನ್ನೋ ರೀತಿಯಲ್ಲಿ ನಾವೆಲ್ಲ ಇರಬೇಕು. ಅದೇ ರೀತಿಯಲ್ಲಿ ಅವ್ರನ್ನ ಪಕ್ಷದಲ್ಲಿ ಗೌರವಿಸಿದ್ರೆ ಖಂಡಿತವಾಗಿ ಇವತ್ತು ಈ ಸ್ಥಿತಿ ಬರ್ತಿರ್ಲಿಲ್ಲ. ಎಲ್ಲ ಪಕ್ಷಕ್ಕೆ ನಮ್ಮ ಶಿವರಾಮಣ್ಣ ಅವರ ಮಾತನ್ನ ಅವ್ರು ಅವತ್ತು ಕೇಳಿದರೆ ಇವತ್ತು ಈ ಸ್ಥಿತಿ ಬರ್ತಿರ್ಲಿಲ್ಲ. ಅವ್ರ ವಿರುದ್ಧ ನಾವು ಮತ ಹಾಕುವಂಥ ಸ್ಥಿತಿನೂ ಪ್ರಮೇಯನೂ ಸಹ ಬರ್ತಿರ್ಲಿಲ್ಲ. ಅದು ಅವ್ರು ಮಾಡ್ಕೊಂಡಿದ್ದಾರೆ. ಈಗ ಮುಂದಿನ ದಿನಗಳಲ್ಲಿ ಹೊಸ ಅಧ್ಯಕ್ಷರನ್ನ ಆಯ್ಕೆ ಮಾಡಿ ಬೇಲೂರಿನ ಪುರಸಭೆಯ ಸರ್ವತೋಮುಖ ಅಭಿವೃದ್ಧಿಗೆ ನಾನು ಸಮೇತ ಸೇರಿ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಹೊಸ್ದಾಗಿ ವ್ಯಾಪಾರ ಮಾಡೋಂಥವ್ರು ವ್ಯಾಪಾರ ಮಾಡಬಾರ್ದು ಅನ್ನೋ ಕಂಡೀಷನ್ ಅವ್ರು ಹಾಕಿದ್ರು. ಅದಕ್ಕೆ ಶಾಸಕರು ಲೆಟ್ರ್ ಕೊಟ್ಟರು. ಲೆಟ್ರಲ್ಲಿ ಏನಂತ ಕೊಟ್ಟರು? ಹಾಲಿ 5 ವರ್ಷ ಪುರಸಭೆ ಮಳಿಗೆಯಲ್ಲಿ ವಾಸ ಇದ್ದವ್ರು ಮಾತ್ರ ಭಾಗವಹಿಸಬೇಕು, ಹಾಲಿ ಪುರಸಭೆಯಲ್ಲಿ ಇದು ಟೆಂಡರ್ ಲೈಸೆನ್ಸ್ ಇರೋರು ಮಾತ್ರ, ಏನು ಟ್ರೇಡ್ ಲೈಸೆನ್ಸ್ ಇರೋರು ಮಾತ್ರ ಭಾಗವಹಿಸಬೇಕು, ಅಥವಾ ಈ ಬೇಲೂರಲ್ಲಿ ಅವ್ರು ಬಿಟ್ಟರೆ ಇನ್ಯಾರೂ ಭಾಗವಹಿಸಬಾರ್ದು ಅಂತ ಮಾಡಿದ್ರು. ಮತ್ತು ಹೊಸದಾಗಿ ಉದ್ಯಮಗಳು ಮಾಡೋದು ಯಾರು? ಮತ್ತು ಕರೆಯೋದು ಅವಶ್ಯಕತೆ ಏನು? ಟೆಂಡರ್ ಕರೆಯೋ ಅವಶ್ಯಕತೆ ಅವ್ರಿಗೆ ಕೊಡ್ಬೋದಾಗಿತ್ತಲ್ಲ. ಇವತ್ತು ಅವ್ರ ಜೊತೆ ಸೇರ್ಕೊಂಡು ಶಾಸಕರು ಕೂಡ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರೋದಕ್ಕೆ ಸ್ಪಷ್ಟ. ಯಾಕೆಂದ್ರೆ ಅವ್ರ ಲೆಟರ್ಸ್ಗಳೇನು ನಿರ್ಧಾರ ಮಾಡ್ತಾರೆ ಅದಾಗುತ್ತೆ. ಆದರೆ ಅಧಿಕಾರ ಮಾಡಬೇಕು ಅನ್ನೋದೇ ಒಂದು ಉದ್ದೇಶ ಅಲ್ಲ. ನಮಗೊಂದು ಅವಕಾಶ ಸಿಕ್ಕಿದ್ರೆ ಸಾರ್ವಜನಿಕ ಸೇವೆ ಮಾಡೋಂಥ ಕೆಲಸಗಳನ್ನ ಪ್ರಾಮಾಣಿಕವಾಗಿ ಮಾಡ್ತೀವಿ.
ಈ ಸಂದರ್ಭದಲ್ಲಿ ದಾನಿ ಭರತ್, ಗಿರೀಶ್, ತೀರ್ಥಕುಮಾರಿ, ರತ್ನ, ಸೌಮ್ಯ, ಫಯಾಜ್, ದಿವ್ಯಾ, ಜಮಾಲ್, ಅಕ್ರಮ್, ಮೀನಾಕ್ಷಿ, ಅಶೋಕ್ ನಾಯಕ್, ಸಬಾ ಕೌಸರ್, ಜಮೀಲಾ ಬಾನು ಹಾಗೂ ನಾಮಿನಿ ಸದಸ್ಯರು ಇದ್ದರು. ಗಣೇಶ್, TV 46 Malenadu news, Belur.